युद्ध के कई परिणाम होते हैं मान्य। JawaharLal Nehru ji ने एक तरफा युद्ध विराम कर दिया, तो JawaharLal Nehru ji की ये युद्ध विराम के कारण है, इसका जिम्मेदार JawaharLal Nehru है।
ನೆಹರು ಕಾರಣದಿಂದಲೇ POK ಅಸ್ತಿತ್ವಕ್ಕೆ ಬಂದಿದ್ದು, POK ಸೃಷ್ಟಿಯಾಗಲಿಕ್ಕೆ ನೆಹರೂನೇ ಕಾರಣ ಅಂತ ಹೇಳಿಬಿಟ್ಟು ಸದನದಲ್ಲಿ Congress ನಾಯಕರ ಬೆವರನ್ನು ಇಳಿಸಿದ್ದಾರೆ Amit shah. ಹೌದು, Operation Sindoora ದ ಬಗ್ಗೆ ಲೋಕಸಭಾ ಅಧಿವೇಶನದಲ್ಲಿ ನಿನ್ನೆಯಿಂದ ಚರ್ಚೆ ನಡೀತಾ ಇದೆ. ನಿನ್ನೆ NDA ಸರ್ಕಾರಕ್ಕೆ ಪ್ರಶ್ನೆಗಳ ಚಾಟಿಯನ್ನ ಬೀಸಿದಂತಹ, ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನ ಕೇಳಿದಂತಹ ವಿಪಕ್ಷಗಳಿಗೆ ಕೇಂದ್ರ ಗೃಹ ಸಚಿವ Amit shah ಸದನದಲ್ಲಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಪಹಲ್ಗಾಮ್ ದಾಳಿಗೂ ಪಾಕಿಸ್ತಾನಕ್ಕೂ ಏನ್ ಸಂಬಂಧ ಅಂತ ಕೇಳಿದ್ದ Congress ಸಂಸದ ಪಿ. ಚಿದಂಬರಂ ವಿರುದ್ಧ Amit shah ಕೋಪಗೊಂಡಿದ್ದಾರೆ. ನಿನ್ನೆ Congress ನಾಯಕರು ಭಯೋತ್ಪಾದಕರು ಎಲ್ಲಿಂದ ಬಂದ್ರು ಮತ್ತು ಅದಕ್ಕೆ ಯಾರು ಹೊಣೆ ಅಂತ ಹೇಳಿ ನಮ್ಮನ್ನ ಕೇಳ್ತಾ ಇದ್ರು. ಖಂಡಿತ ನಾವು ಅಧಿಕಾರದಲ್ಲಿರೋದ್ರಿಂದ ಅದಕ್ಕೆ ಉತ್ತರವನ್ನ ಕೊಡಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ. ನಿನ್ನೆ ಮಾಜಿ ಗೃಹ ಸಚಿವ ಚಿದಂಬರಂ ಪ್ರಶ್ನೆಯನ್ನ ಕೇಳಿದ್ರು, ಭಯೋತ್ಪಾದಕರು ಪಾಕಿಸ್ತಾನದಿಂದ ಬಂದ್ರು ಅನ್ನುವಂಥದಕ್ಕೆ ಸಾಕ್ಷಿ ಏನು ಅಂತ ಹೇಳಿ. ಪಾಕಿಸ್ತಾನವನ್ನ ಉಳಿಸೋದ್ರಿಂದ ಅವ್ರಿಗೇನು ಸಿಗುತ್ತೆ ಅಂತ ನಾನು ಅವರನ್ನ ಕೇಳಲಿಕ್ಕೆ ಬಯಸ್ತೀನಿ. ನಾವು ಸಾಕ್ಷಿಗಳನ್ನ ಇಟ್ಕೊಂಡೇ ಮಾತನಾಡ್ತಾ ಇದ್ದೀವಿ. ಮೊನ್ನೆ ಎನ್ಕೌಂಟರ್ನಲ್ಲಿ ಮೃತರಾದ ಮೂವರು ಉಗ್ರರು ಕೂಡ ಪಾಕಿಸ್ತಾನದ ನಂಟನ್ನ ಹೊಂದಿದವರು ಅನ್ನುವಂಥದ್ದಕ್ಕೆ ಅವರ ಬಳಿ ಸಿಕ್ಕಂತಹ ಐಡಿಗಳೇ ಸಾಕ್ಷಿ ಅಂತ ಹೇಳಿ Amit shah ಹೇಳಿದ್ದಾರೆ. ಇನ್ನು ಲೋಕಸಭೆಯಲ್ಲಿ ಗೃಹ ಸಚಿವ Amit Shah Operation Sindoora ಪಾಕಿಸ್ತಾನದಲ್ಲಿ ನಡೆದಂತಹ ರಾಜ್ಯ ಪ್ರಾಯೋಜಿತ ಭಯೋತ್ಪಾದನೆಯನ್ನ ಬಯಲು ಮಾಡಿದೆ. ಇನ್ನು Operation Sindoora ಸಮಯದಲ್ಲಿ ನಮ್ಮ ಭದ್ರತಾ ಪಡೆಗಳು 100ಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ತಟಸ್ಥಗೊಳಿಸಿವೆ. ಭಾರತದ ಸಶಸ್ತ್ರ ಪಡೆಗಳು ಪಾಕಿಸ್ತಾನದ ರಕ್ಷಣಾ ವ್ಯವಸ್ಥೆಗಳನ್ನ ದುರ್ಬಲಗೊಳಿಸಿದವೆ. ದಾಳಿಗಳನ್ನ ನಿಲ್ಲಿಸುವಂತೆ, ಯುದ್ಧವನ್ನ ಸ್ಟಾಪ್ ಮಾಡಿ ಅಂತ ಹೇಳಿ ಭಾರತವನ್ನ ವಿನಂತಿಸೋದನ್ನ ಬಿಟ್ಟು, ಭಾರತದ ಎದುರು ಮಂಡಿಯೂರೋದು ಬಿಟ್ಟು ಪಾಕಿಸ್ತಾನಕ್ಕೆ ಬೇರೆ ದಾರಿ ಇರಲಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ನೆಹರು ಬಗ್ಗೆ ಕೂಡ ಟೀಕೆಯನ್ನು ಮಾಡಲಾಗಿದೆ. ಹೌದು, 1948ರಲ್ಲಿ ಭಾರತೀಯ ಸಶಸ್ತ್ರ ಪಡೆಗಳು POKಯನ್ನು ವಾಪಸ್ ಪಡೀಲಿಕ್ಕೆ ನಿರ್ಣಾಯಕ ಸ್ಥಾನದಲ್ಲಿದ್ವು. ಆದರೆ ಆಗಿನ ಪ್ರಧಾನಿ ನೆಹರು ಅವರು ಏಕಪಕ್ಷೀಯ ಕದನ ವಿರಾಮವನ್ನು ಘೋಷಿಸಿದ್ರು ಅಂತ ಹೇಳಿ Amit shah ಅವರು ಹೇಳಿದ್ದಾರೆ. ಇನ್ನು Congress ನಾಯಕರು ನಮ್ಮ ಬಳಿ ಪಾಕಿಸ್ತಾನದ ಜೊತೆಗೆ ಯುದ್ಧವನ್ನ ಯಾಕೆ ಮಾಡಲಿಲ್ಲ, ಕದನ ವಿರಾಮವನ್ನು ಘೋಷಿಸಲಿಕ್ಕೆ ಕಾರಣ ಏನು ಅನ್ನುವಂತಹ ಪ್ರಶ್ನೆಯನ್ನ ಕೇಳಿದ್ರು. ಇಡೀ ದೇಶಕ್ಕೆ ಗೊತ್ತಿರುವಂತಹ ವಿಚಾರ ಏನು ಅಂತ ಅಂದ್ರೆ, ಪಾಕ್ ಆಕ್ರಮಿತ ಕಾಶ್ಮೀರ POK ಅಸ್ತಿತ್ವದಲ್ಲಿ ಇರೋದಕ್ಕೆ Congress ನಾಯಕ ಹಾಗೆ ಮಾಜಿ ಪ್ರಧಾನಿ JawaharLal Nehru ಅವರೇ ಕಾರಣ. 1960ರಲ್ಲಿ ಅವರು ಸಿಂಧೂ ನೀರಿನ 80% ಪಾಕಿಸ್ತಾನಕ್ಕೆ ಕೊಟ್ಟರು. 1971ರಲ್ಲಿ ಶಿಮ್ಲಾ ಒಪ್ಪಂದದ ಟೈಮ್ನಲ್ಲಿ ಅವರು POKಯನ್ನು ಮರೆತು ಬಿಟ್ಟರು.
ಆಗ ಅವರು POKಯನ್ನು, ಪಾಕ್ ಆಕ್ರಮಿತ ಕಾಶ್ಮೀರವನ್ನು ವಶಪಡಿಸಿಕೊಂಡಿದ್ರೆ ಈಗ ನಾವು ಅಲ್ಲಿನ ಶಿಬಿರಗಳ ಮೇಲೆ, ಅಲ್ಲಿನ ಲಾಂಚ್ ಪ್ಯಾಡ್ಗಳ ಮೇಲೆ ದಾಳಿ ಮಾಡಬೇಕಾಗಿರುವಂತಹ ಸನ್ನಿವೇಶವೇ ಬರ್ತಾ ಇರಲಿಲ್ಲ ಅಂತ ಹೇಳಿ ಕೇಂದ್ರ ಗೃಹ ಸಚಿವ Amit shah Congress ನಾಯಕರ ಬೆವರನ್ನು ಇಳಿಸಿದ್ದಾರೆ. ಅವರಿಗೆ ಸರಿಯಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಇನ್ನು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ POK ಅಸ್ತಿತ್ವಕ್ಕೆ ಬರಲಿಕ್ಕೆ ಮಾಜಿ ಪ್ರಧಾನಿ JawaharLal Nehru ಅವರೇ ನೇರ ಹೊಣೆ, ಅವರೇ ಇದಕ್ಕೆ ಹೊಣೆಯನ್ನು ಹೊತ್ಕೊಳ್ಬೇಕು, ಅವರೇ ಇದಕ್ಕೆಲ್ಲ ಕಾರಣ ಅಂತ ಹೇಳಿದ್ದಾರೆ. ಇನ್ನು ಇವತ್ತು POK ಅಸ್ತಿತ್ವದಲ್ಲಿದ್ದರೆ ಅದು JawaharLal Nehru ಅವರ ಕದನ ವಿರಾಮದಿಂದಾಗಿದೆ. ಅದರ ಒಂದು ಫಲವನ್ನು, ಅವರು ಆಗ ಮಾಡಿದಂತಹ ತಪ್ಪನ್ನು ನಾವು ಅನುಭವಿಸ್ತಾ ಇದ್ದೇವೆ ಅಂತ ಹೇಳಿ Amit shah ಹೇಳಿದ್ದಾರೆ. ಇನ್ನು 1949ರಲ್ಲಿ ಮೊದಲ ಭಾರತ ಪಾಕಿಸ್ತಾನ ಯುದ್ಧದ ಟೈಮ್ನಲ್ಲಿ ಮಿಲಿಟರಿ ಕಾರ್ಯಾಚರಣೆಗಳನ್ನು, ಮಿಲಿಟರಿ ಆಪರೇಷನ್ಗಳನ್ನು ನಿಲ್ಲಿಸುವ ನಿರ್ಧಾರವನ್ನು ಇಲ್ಲಿ ಪ್ರಮುಖವಾಗಿ ಮಾತನಾಡಿರುವ Amit shah ಅವರು, ಇದು ಪಾಕಿಸ್ತಾನಕ್ಕೆ ಕಾಶ್ಮೀರದ ಒಂದು ಭಾಗದ ಮೇಲೆ ನಿಯಂತ್ರಣವನ್ನು ಉಳಿಸಿಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿತು ಅಂತ ಅಂದಿದ್ದಾರೆ. ಇನ್ನು 1960ರಲ್ಲಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಈ ಕ್ರಮವನ್ನು ವಿರೋಧಿಸಿದ್ರು, ಇದು ತಪ್ಪು ಅಂತ ಹೇಳಿದ್ರು. ಆದರೆ ನೆಹರು ತೆಗೆದುಕೊಂಡ ಆ ಒಂದು ತಪ್ಪು ನಿರ್ಧಾರದಿಂದ ಈಗಲೂ ಕೂಡ POK ಅಸ್ತಿತ್ವದಲ್ಲಿದೆ ಅಂತ ಹೇಳಿ Amit shah ಅವರು ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲ, ನಾವು ಸಿಂಧೂ ನೀರಿನ ಮೇಲೆ ಹೆಚ್ಚು ಪ್ರಾಬಲ್ಯವನ್ನು ಹೊಂದಿದ್ದೆವು. ಆದರೆ ಸಿಂಧೂ ನೀರಿನ ಒಪ್ಪಂದದ ನಂತರ ನಾವು 80% ನೀರನ್ನು ಪಾಕಿಸ್ತಾನಕ್ಕೆ ನೀಡಿದ್ದೇವೆ. ಆ ನಿರ್ಧಾರ ನಮ್ಮ ನೆಹರು ಅವರದ್ದೇ. 1971ರ ಗೆಲುವಿನ ಬಗ್ಗೆ ನಮಗೆ ಹೆಮ್ಮೆ ಇದೆ. ನಮ್ಮಲ್ಲಿ 93,000 ಪಾಕಿಸ್ತಾನ ಯುದ್ಧ ಕೈದಿಗಳಿದ್ರು. ಅವರ ಸೈನ್ಯದ ಸುಮಾರು 42%ನಷ್ಟು ಕೈದಿಗಳು ನಮ್ಮ ಬಳಿ ಇದ್ರು. ಆದರೂ ಕೂಡ ನಾವು ಆಗ POK ನಮಗೆ ಬೇಕು ಅಂತ ಕೇಳಲಿಲ್ಲ ಅಂತ ಹೇಳಿ ಇತಿಹಾಸವನ್ನು ಕೆದಕುವ ಮೂಲಕ Congress ನಾಯಕರು ಮಾಡಿದಂತಹ ತಪ್ಪನ್ನು ಮತ್ತೆ ನೆನಪಿಸಿದ್ದಾರೆ. ಇನ್ನು ಸ್ನೇಹಿತರೆ, Operation Sindoora ದ ಕುರಿತು ಲೋಕಸಭೆಯಲ್ಲಿ ಕೇಂದ್ರ ಸಚಿವ Amit shah ಪಹಲ್ಗಾಮ್ನಲ್ಲಿ ಅವರ ಕುಟುಂಬಗಳ ಮುಂದೆಯೇ ಅವರ ಧರ್ಮವನ್ನು ಕೇಳೋದ್ರ ಮೂಲಕ ಒಂದು ರೀತಿಯಲ್ಲಿ ಅಮಾನವೀಯತೆಯಿಂದಾಗಿ ಅವರನ್ನು ಕೊಲ್ಲಲಾಯಿತು. ಈ ಅನಾಗರಿಕ ಒಂದು ಕೆಲಸವನ್ನು ನಾನು ಖಂಡಿಸ್ತೇನೆ. ತಮ್ಮ ಪ್ರೀತಿ ಪಾತ್ರನ ಕಳೆದುಕೊಂಡ ಕುಟುಂಬಗಳಿಗೆ ನನ್ನ ಸಹಾನುಭೂತಿ ವ್ಯಕ್ತಪಡಿಸ್ತೇನೆ. ಆಪರೇಷನ್ ಮಹಾದೇವ್ ಕಾರ್ಯಾಚರಣೆಯಲ್ಲಿ ಭಾರತೀಯ ಸೇನೆ, CRPF ಮತ್ತು ಜಮ್ಮು ಕಾಶ್ಮೀರದ ಪೊಲೀಸರು ಪಹಲ್ಗಾಮ್ ಭಯೋತ್ಪಾದಕ ದಾಳಿಯಲ್ಲಿ ಭಾಗಿಯಾಗಿದ್ದ ಮೂವರು ಭಯೋತ್ಪಾದಕರಾದ ಸುಲೇಮಾನ್, ಅಫ್ಘಾನ್, ಜಿಬ್ರಾಮ್ನನ್ನ ತಟಸ್ಥಗೊಳಿಸಿದ್ದಾರೆ, ಅಂದರೆ ಆತನನ್ನು ಸಾಯಿಸ್ಬಿಟ್ಟಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆದರೆ ಪಹಲ್ಗಾಮ್ ದಾಳಿಯ ಉಗ್ರರ ಹತ್ಯೆಯ ವಿಷಯ ಕೇಳಿ ವಿರೋಧ ಪಕ್ಷದವರು ಸಂತೋಷ ಪಡಬಹುದು ಅಂದ್ಕೊಂಡಿದ್ದೆ. ಆದರೆ ಅವ್ರಿಗೆ ಯಾಕೋ ಖುಷಿಯೇ ಆದಂತಿಲ್ಲ, ಅವ್ರಿಗೆ ಇನ್ಯಾವುದ್ರಲ್ಲಿ ಖುಷಿ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಹೀಗಂತ ಕೇಂದ್ರ ಗೃಹ ಸಚಿವ Amit shah ಅವರು ಹೇಳಿದ್ದಾರೆ. ಏನು ಸ್ನೇಹಿತರೆ, ಮೊನ್ನೆ ಆಪರೇಷನ್ ಮಹಾದೇವ್ ಅನ್ನುವಂತಹ ಒಂದು ಕೆಲಸವನ್ನ ಮಾಡಿ, ಅಂದರೆ ಒಂದು ಅಟ್ಯಾಕನ್ನು ಮಾಡಿ ಯಾರೆಲ್ಲ ಪಹಲ್ಗಾಮ್ ದಾಳಿಯಲ್ಲಿ ಭಾಗಿಯಾಗಿದ್ದಂತಹ ಉಗ್ರರಲ್ಲಿ 3 ಉಗ್ರರನ್ನು ಸಾಯಿಸಲಾಗಿದೆ. ಈ 3 ಉಗ್ರರಲ್ಲಿ ಒಬ್ಬನಂತೂ ಕನ್ಫರ್ಮ್ ಆಗಿ ಆತ ಭಾಗಿಯಾಗಿದ್ದ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ರೀತಿಯಾಗಿ ಭಾರತ ಒಂದೊಂದೇ ಸ್ಟೆಪ್ಪನ್ನು ಮುಂದೆ ಇಡೋದ್ರ ಮೂಲಕ ಯಾರೆಲ್ಲ ಪಹಲ್ಗಾಮ್ ದಾಳಿಯನ್ನು ಮಾಡಿದ್ರೋ ಅಂತಹ ಉಗ್ರರನ್ನು ಹಿಡಿದು ಹಿಡಿದು ಕೊಲ್ತಾ ಇದ್ದಾರೆ.
मान्यवर, लोग कल सवाल उठा रहे थे कि इतनी अच्छी पोजीशन में थे, आपने युद्ध क्यों नहीं किया? युद्ध के कई परिणाम होते हैं मान्यवर, करना न करना वो सोचकर करना पड़ता है। मगर मैं इसी देश के इतिहास से कुछ घटनाएं बताना चाहता हूं। 1948 में मान्यवर कश्मीर में हमारी सेनाएं निर्णायक बढ़त पर थी। सरदार पटेल ना बोलते रहे, JawaharLal Nehru ji ने एक तरफा युद्ध विराम कर दिया। और मान्यवर, मैं बड़ी जिम्मेदारी के साथ कहता हूं, मैं इतिहास का विद्यार्थी हूं, पाक ऑक्यूपाई कश्मीर का अगर अस्तित्व है तो JawaharLal Nehru ji की ये युद्ध विराम के कारण है, इसका जिम्मेदार JawaharLal Nehru है। मान्यवर, 1960 में सरदार पटेल ने विरोध किया था, गाड़ी लेकर आकाशवाणी तक गए थे, घोषणा न करते दरवाजे बंद कर दिए थे। मान्यवर, 1960 में सिंधु जल पर भौगोलिक व रणनीतिक रूप से हम बड़े मजबूत थे और उन्होंने सिंधु समझौता क्या किया, 80% भारत का पानी पाकिस्तान को दे दिया। मान्यवर, 62 के लड़ाई की बात मैं बाद में करता हूं। 65 की लड़ाई में हाजीपीर जैसे स्ट्रेटेजिक जगह पर हमने कब्जा किया था, 66 में उसको लौटा दिया गया। मैं 71 के युद्ध की भी बात करना चाहता हूं। मान्यवर, 71 में कल राजनाथ जी ने भी बताया, पूरे देश ने इंदिरा जी का समर्थन किया था। उन्होंने पाकिस्तान के दो टुकड़े कर दिए। बहुत बड़ी विजय थी भारत की और सदियों तक भारत इस विजय पर गर्व करेगा, हम सब भी करते हैं, हमें कोई आपत्ति नहीं। मगर हुआ क्या मान्यवर, युद्ध की विजय की चकाचौंध में क्या हुआ? 92-93,000 युद्धबंदी हमारे पास थे, 93,000, और 15,000 वर्ग किलोमीटर क्षेत्र पाकिस्तान का हमारे पास था। 93,000 युद्धबंदी, उस वक्त की पाकिस्तान की सेना का 42% और 15,000 वर्ग किलोमीटर क्षेत्र। मगर Shimla में समझौता हुआ, पाक ऑक्यूपाई कश्मीर मांगना ही भूल गए। अगर उस वक्त पाक ऑक्यूपाई कश्मीर मांग लेते, न रहेगा बांस न बजती बांसुरी। ये कैंप तोड़ने की जरूरत न पड़ती साहब आपको, हमको। मान्यवर, इतना ही नहीं, पाक ऑक्यूपाई कश्मीर तो नहीं लिया, मांगना ही भूल गए। 15,000 वर्ग किलोमीटर की जीती हुई भूमि भी वापस दे दी। तय हुआ था पाकिस्तानी नरसंहार के लिए युद्ध अपराध न्यायाधिकरण बनेगा, नहीं बना। सेना ने पूर्वी पाकिस्तान में नरसंहार किया था, 195 पाकिस्तानी अधिकारियों पर मुकदमा चढ़ना था। भुट्टो अपने साथ इंदिरा जी के सामने से छुड़ा कर ले गए।